Hello guys, welcome to my YouTube channel. Guys, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ನ ಪ್ರೈವೇಟ್ ಅಕೌಂಟ್ ಇರೋದನ್ನು ಪಬ್ಲಿಕ್ ಅಕೌಂಟಾಗಿ ಹೇಗೆ ಕನ್ವರ್ಟ್ ಮಾಡೋದು, ಮತ್ತು ಪಬ್ಲಿಕ್ ಇರೋದನ್ನು ಪ್ರೈವೇಟ್ ಅಕೌಂಟಾಗಿ ಹೇಗೆ ಕನ್ವರ್ಟ್ ಮಾಡೋದು, ಮತ್ತು ನಿಮ್ಮ ಒಂದು ಅಕೌಂಟ್ನ ಬಿಸ್ನೆಸ್ ಅಕೌಂಟಾಗಿ, ಇಲ್ಲಾಂದರೆ ನೀವೇನಾದರೂ ಕಂಟೆಂಟ್ ಕ್ರಿಯೇಟ್ ಮಾಡ್ತಿದ್ರೆ ನಿಮ್ಮ ಒಂದು ಅಕೌಂಟ್ನ ಪ್ರೊಫೆಷ್ನಲ್ ಅಕೌಂಟಾಗಿ ಹೇಗೆ ಕನ್ವರ್ಟ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಮತ್ತು ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಏನಾದರೂ ಪಾಸ್ವರ್ಡ್ ಮರ್ತೋಗಿದ್ರೆ ಅದನ್ನು ಯಾವ ಥರ ರಿಕ್ವೈರಿ ಮಾಡೋದು, ಇಲ್ಲಾಂದರೆ ಅದನ್ನು ಯಾವ ಥರ ಚೇಂಜ್ ಮಾಡಿ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಒಂದು ಹೊಸ ಪಾಸ್ವರ್ಡನ್ನು ಹೇಗೆ ಸೆಟ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಸೊ ಒಂದು ಲೈಕ್ ಮಾಡ್ಕೊಂಡು ಹಾಗೆ ಕೆಳಗಡೆ ಕಾಮೆಂಟ್ ಮಾಡಿ ಮತ್ತು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದು, ಓಕೆನಾ? ಸೊ ಗೈಸ್, ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟನ್ನು ಓಪನ್ ಮಾಡ್ಕೊಳ್ಳಿ. ಸೊ ನಾನು ನನ್ನ ಒಂದು ಇನ್ಸ್ಟಾಗ್ರಾಮ್ ಅಕೌಂಟನ್ನು ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿ ಆದಮೇಲೆ ಕೆಳಗಡೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಮೇಲ್ಗಡೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಸೊ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸ್ವಲ್ಪ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿ ಆದಮೇಲೆ ಇಲ್ಲಿದೆ ನೋಡಿ, ಏನಂದರೆ ಸ್ವಲ್ಪ ವೇಟ್ ಮಾಡಿ. ಓಕೆ, ಇಲ್ಲಿದೆ ನೋಡಿ, ಅಕೌಂಟ್ ಪ್ರೈವೇಸಿ ಅಂತ ಏನಿದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಅದರ ಮೇಲೆ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಪ್ರೈವೇಟ್ ಅಕೌಂಟ್ ಅಂತ ಏನಿದೆಯಲ್ಲ ಅದು ಆಫ್ ಇದೆ, ಅಂದರೆ ನಂದು ಪ್ರೊಫೆಷ್ನಲ್ ಅಕೌಂಟ್ ಇದೆ, ಓಕೆನಾ? ಅದು ಅದಕ್ಕೆ ಆಫ್ ಇದೆ. ನೀವೇನಾದರೂ ಪ್ರೈವೇಟ್ ಇರೋದನ್ನು ಪಬ್ಲಿಕ್ ಮಾಡಬೇಕಾದ್ರೆ ಅದನ್ನು ಆನ್ ಮಾಡ್ಕೊಳ್ಳಿ, ಪಬ್ಲಿಕ್ ಇರೋದನ್ನು ಪ್ರೈವೇಟ್ ಮಾಡ್ಕೋಬೇಕಾದ್ರೆ ಅದನ್ನು ಆಫ್ ಮಾಡ್ಕೊಳ್ಳಿ, ಓಕೆನಾ? ಸೊ ಅಲ್ಲಿ ಆನ್ ಆ್ಯಂಡ್ ಆಫ್ ಇರುತ್ತೆ, ಮತ್ತು ಅದನ್ನು ಆನ್ ಆ್ಯಂಡ್ ಆಫ್ ಮಾಡ್ಕೊಳ್ಬೋದು. ಅಂದರೆ ನೀವು ಈಗ ನಿಮ್ದು ಏನಾದರೂ ಅಕೌಂಟ್ ಏನಾದರೂ ಪ್ರೈವೇಟ್ ಇದ್ದು ಅದನ್ನು ಪಬ್ಲಿಕ್ ಮಾಡಬೇಕಾದ್ರೆ ನಿಮಗೆ ಮಿನಿಮಮ್ ಏಜ್ ಹದಿನಾರು ವರ್ಷ ದಾಟಿರ್ಬೇಕಾಗತ್ತೆ. ಯಾಕಂದರೆ ಇದು ರೂಲ್ಸೇ ಆ ಥರ ಇದೆ, ಓಕೆನಾ? ಹದಿನಾರು ವರ್ಷ ದಾಟಿರ್ಬೇಕಾಗತ್ತೆ, ಅಂದರೆ ಮಾತ್ರ ನಿಮ್ಮ ಒಂದು ಅಕೌಂಟ್ ಪಬ್ಲಿಕ್ ಅಕೌಂಟಾಗಿ ಕನ್ವರ್ಟ್ ಆಗುತ್ತೆ. ಮತ್ತು ಇವಾಗ ನಿಮ್ಮೊಂದು ಅಕೌಂಟ್ ಏನಾದರೂ ಪ್ರೊಫೆಷ್ನಲ್ ಅಕೌಂಟ್ ಆಗಿದ್ದರೆ ಅದನ್ನು ಯಾವ ಥರ ಪ್ರೊಫೆಷ್ನಲ್ ಅಕೌಂಟಿಂದ ಪರ್ಸ್ನಲ್ ಅಕೌಂಟಿಗೆ ಕನ್ವರ್ಟ್ ಮಾಡೋದು, ಇಲ್ಲಾಂದರೆ ಪರ್ಸ್ನಲ್ ಅಕೌಂಟ್ ಇದ್ದರೆ ಅದನ್ನು ಪರ್ಸ್ನಲ್ ಅಕೌಂಟಿಂದ ಪ್ರೊಫೆಷ್ನಲ್ ಅಕೌಂಟಿಗೆ ಕನ್ವರ್ಟ್ ಮಾಡೋದು, ಪಬ್ಲಿಕ್ ಅಕೌಂಟ್ ಇದ್ದರೆ ಅದನ್ನು ಪ್ರೊಫೆಷ್ನಲ್ ಅಕೌಂಟಾಗಿ ಕನ್ವರ್ಟ್ ಮಾಡೋದು, ಇಲ್ಲ ಬಿಸ್ನೆಸ್ ಅಕೌಂಟಾಗಿ ಹೇಗೆ ಕನ್ವರ್ಟ್ ಮಾಡೋದು ಅಂತ ಇವಾಗ ತೋರಿಸ್ತೇನೆ ನೋಡಿ, ಓಕೆನಾ? ಸೊ ಮತ್ತೆ ನಿಮ್ಮ ಒಂದು ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ, ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಅಕೌಂಟ್ ಪ್ರೈವೇಸಿ ಮೇಲ್ಗಡೆನೇ ಇದೆ ನೋಡಿ, ಕ್ರಿಯೇಟರ್ ಟೂಲ್ಸ್ ಆ್ಯಂಡ್ ಕಂಟ್ರೋಲ್ಸ್ ಅಂತ ಏನಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಇವಾಗ ಅದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಕೆಳಗಡೆಯಿಂದ ಫೋರ್ತ್ ಆಪ್ಷನ್ ಇದೆ ನೋಡಿ, ಸ್ವಿಚ್ ಅಕೌಂಟ್ ಟೈಪ್ ಅಂತ ಏನಿದೆಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಂದರೆ switch to business account, switch to personal account. ಅಂದರೆ ಈ ಪರ್ಸ್ನಲ್ ಅಕೌಂಟ್ ಏನಿದೆಯಲ್ಲ ಅದರಲ್ಲಿ ನಿಮ್ದು ಏನಾದರೂ ಪ್ರೊಫೆಷ್ನಲ್ ಅಕೌಂಟ್ ಇದ್ದರೆ ಅಲ್ಲಿ ಪರ್ಸ್ನಲ್ ಅಕೌಂಟ್ ಅಂತ ಬರುತ್ತೆ, ಇಲ್ಲಾಂದರೆ ನಿಮ್ದು ಏನಾದರೂ ಪರ್ಸ್ನಲ್ ಅಕೌಂಟ್ ಇದ್ದರೆ ಅಲ್ಲಿ ಪ್ರೊಫೆಷ್ನಲ್ ಅಕೌಂಟ್ ಅಂತ ಬರುತ್ತೆ. ಸೊ ನೀವು ಏನಾದರೂ ಪ್ರೊಫೆಷ್ನಲ್ ಅಕೌಂಟ್ ಕನ್ವರ್ಟ್ ಮಾಡೋದಿದ್ರೆ ಸ್ವಿಚ್ ಟು ಪ್ರೊಫೆಷ್ನಲ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮೊಂದು ಅಕೌಂಟನ್ನು ಪ್ರೊಫೆಷ್ನಲ್ ಅಕೌಂಟಾಗಿ ಕನ್ವರ್ಟ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಬಿಸ್ನೆಸ್ ಅಕೌಂಟ್ ಬೇಕಾಗಿದ್ದರೆ ನಿಮ್ಮೊಂದು ಅಕೌಂಟ್ನ ಬಿಸ್ನೆಸ್ ಅಕೌಂಟಾಗಿ ಕನ್ವರ್ಟ್ ಮಾಡ್ಕೊಳ್ಬೋದು, ಓಕೆನಾ? ಸೊ ನಿಮಗೆ ಯಾವುದು ಬೇಕು ಆ ಅಕೌಂಟನ್ನು ಅದರ ಮೇಲೆ ಕ್ಲಿಕ್ ಮಾಡಿ ಸ್ವಿಚ್ ಟು ಪರ್ಸ್ನಲ್ ಅಕೌಂಟ್ ಇರೋದನ್ನು ಪ್ರೊಫೆಷ್ನಲ್ ಅಕೌಂಟಾಗಿ ಕನ್ವರ್ಟ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಮತ್ತು ಇವಾಗ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಪಾಸ್ವರ್ಡನ್ನು ಯಾವ ಥರ ಚೇಂಜ್ ಮಾಡೋದು ಅಂತ ಇವಾಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಮತ್ತೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ವೇಟ್ ಮಾಡ್ಕೊಳ್ಳಿ. ಹಾಂ, ಓಕೆ, ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅದಾದಮೇಲೆ ಫಸ್ಟ್ ಆಪ್ಷನ್ ಇದೆ ನೋಡಿ, ಅಕೌಂಟ್ ಸೆಂಟರ್ ಅಂತ ಏನಿದೆಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡಿ. ಇಲ್ಲಿದೆ ನೋಡಿ, ಅಕೌಂಟ್ ಸೆಟ್ಟಿಂಗ್ಸ್ ಒಳಗಡೆ ಫಸ್ಟ್ ಆಪ್ಷನ್ ಇದೆ ನೋಡಿ, ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಅಂತ ಏನಿದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಓಕೆನಾ? ಸ್ವಲ್ಪ ವೇಟ್ ಮಾಡಿ. ಓಕೆ, ಈ ಥರ ಬಂತು. ಇಲ್ಲಿ ಫಸ್ಟ್ ಆಪ್ಷನ್ ಇದೆ ನೋಡಿ, ಚೇಂಜ್ ಪಾಸ್ವರ್ಡ್ ಅಂತ ಏನಿದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ಇಲ್ಲಿ ನಿಮ್ಮ ಒಂದು ಅಕೌಂಟ್ ಯಾವ್ಯಾವ ಇದೆ ಎಲ್ಲ ಅದು ಶೋ ಆಗುತ್ತೆ. ಇಲ್ಲಿ ಅದರ ಯಾವ ಅಕೌಂಟ್ ಪಾಸ್ವರ್ಡನ್ನು ಚೇಂಜ್ ಮಾಡಬೇಕಂತ ಅನ್ಕೊಂತಿರ್ತಾರಲ್ಲ ಆ ಒಂದು ಅಕೌಂಟ್ ಆಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಾಯಿದೆ, ಯಾಕಂದರೆ ನಾನು ಸ್ಕ್ರೀನ್ ರೆಕಾರ್ಡ್ ಮಾಡ್ತಾ ಇದ್ದೀನಲ್ಲ, ಸ್ವಲ್ಪ ಪ್ರವೇಶ ಇದೆ. ಮೂರು ಆಪ್ಷನ್ ಬರುತ್ತೆ. ಅದರಲ್ಲಿ ಫಸ್ಟಲ್ಲಿ ನಿಮ್ಮ ಒಂದು ಹಳೆ ಪಾಸ್ವರ್ಡನ್ನು ಹಾಕಿ, ಕೆಳಗಡೆ ನಿಮ್ಮ ಒಂದು ನ್ಯೂ ಪಾಸ್ವರ್ಡ್ ಹಾಕಿ ಚೇಂಜ್ ಮಾಡ್ಕೊಳ್ಬೋದು ಇನ್ಸ್ಟಾಗ್ರಾಮ್ ಪಾಸ್ವರ್ಡನ್ನು. ಇಲ್ಲ ಅಂದರೆ ನಿಮಗೇನಾದರೂ ಪಾಸ್ವರ್ಡೇ ಮರ್ತೋಗಿದೆ ಅಂದರೆ ಕೆಳಗಡೆ ಇನ್ನೊಂದು ಕೆಳಗಡೆ ಸ್ಮಾಲಲ್ಲಿ ಒಂದು ಚಿಕ್ಕದಾಗಿ ಕೊಟ್ಟಿರ್ತಾರೆ, ಏನಂದರೆ ಫೋರ್ಗೆಟ್ ಪಾಸ್ವರ್ಡ್ ಅಂತ, ಓಕೆನಾ? ಅದರ ಮೇಲೆ ಕ್ಲಿಕ್ ಮಾಡಿದಾದಮೇಲೆ ನಿಮ್ಮ ಒಂದು ಜಿಮೇಲ್ಗೆ ಮೆಸೇಜ್ ಬರುತ್ತೆ. ಸೊ ನಿಮ್ಮ ಒಂದು ಜಿಮೇಲ್ನ ಓಪನ್ ಮಾಡ್ಕೊಳ್ಳಿ. ಸೊ ನಾನಿವಾಗ ನನ್ನೊಂದು ಜಿಮೇಲ್ನ ಓಪನ್ ಮಾಡ್ಕೊಂಡು ತೋರಿಸ್ತೀನಿ, ಓಕೆನಾ? ಸ್ವಲ್ಪ ವೇಟ್ ಮಾಡಿ ನೋಡಿ. ಓಕೆ, ನಿಮ್ಮ ಒಂದು ಜಿಮೇಲ್ಗೆ ಈ ಥರ ಒಂದು ಮೆಸೇಜ್ ಬರುತ್ತೆ, ರೀಸೆಟ್ ಪಾಸ್ವರ್ಡ್ ಅಂತ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ವೇಟ್ ಮಾಡಿ, ಒಂದು ಪೇಜ್ ಓಪನ್ ಆಗುತ್ತೆ. ಹಾಂ, ಓಕೆ, ಇಲ್ಲಿ ಪ್ರವೇಶ ಬರ್ತಾ ಇದೆ. ಏನಂದರೆ ನಿಮ್ಮ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಾ ಇದೆಯಲ್ಲ, ಸೊ ನಾನು ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಅಲ್ಲಿ ಎರಡು ಬಾಕ್ಸ್ ಬರುತ್ತೆ, ಮೇಲ್ಗಡೆ ಒಂದು ನ್ಯೂ ಪಾಸ್ವರ್ಡ್, ಕೆಳಗಡೆ ಒಂದು ಅದನ್ನೇ ಹೊಳ್ಳಿ ರೀಸೆಟ್ ಮಾಡ್ಕೊಳ್ಳಿ, ಓಕೆನಾ? ರೀಸೆಟ್ ಮಾಡ್ಕೊಂಡಾದ್ಮೇಲೆ ಎಲ್ಲವನ್ನು ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿ ಮತ್ತೆ ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟನ್ನು ಓಪನ್ ಮಾಡ್ಕೊಂಡು ಅದನ್ನು ಲಾಗೌಟ್ ಮಾಡಿ ಮತ್ತೆ ಅದೇ I D ಹಾಕಿ ಹಳೆ ಪಾಸ್ವರ್ಡ್ ಬಿಟ್ಟು ಹೊಸ ಪಾಸ್ವರ್ಡ್ ಏನು ಆಗಲೇ ಸೆಟ್ ಮಾಡಿರ್ತಾರಲ್ಲ ಆ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಮಾಡಿ. ಅವಾಗ ನಿಮ್ಮ ಒಂದು ಅಕೌಂಟ್ ಲಾಗಿನ್ ಆಗುತ್ತೆ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇನಾದರೂ ನಿಮಗೆ ಯೂಸ್ಫುಲ್ ಆಗಿದ್ದರೆ ಸೊ ದಯವಿಟ್ಟು ಕೆಳಗಡೆ ಒಂದು ಕಾಮೆಂಟ್ ಮಾಡಿ, ಹಾಗೆ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಟೆಕ್ನಾಲಜಿ ಬಗ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ. ನಿಮ್ಮ ಒಂದು ಪ್ರಾಬ್ಲಮ್ ಏನಾದರೂ ಇದ್ದರೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ, ಪಕ್ಕಾ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಸಾರಿ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಸೊ ಮತ್ತು ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.